ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ವಿಡಿಯೋಗೆ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Gaurish Akki. ಈ ವಿಡಿಯೋ ಕನ್ನಡಿಗರೆಲ್ಲರೂ ಕೂಡ ನೋಡಲೇಬೇಕಾದ ವಿಡಿಯೋ ಮತ್ತು ಕನ್ನಡಿಗರೆಲ್ಲರೂ ತಿಳ್ಕೊಳ್ಳಲೇಬೇಕಾದ ವಿಷಯವನ್ನು ಈ ವಿಡಿಯೋದಲ್ಲಿ ನಾವು ತರ್ತಾ ಇದ್ದೀವಿ. ಸ್ನೇಹಿತರೆ, ನಮಗೆ ಗೊತ್ತಿರೋ ಹಾಗೆ kannada ನಾಡು ನುಡಿ ಗಡಿಯ ವಿಷಯಗಳು ಚರ್ಚೆಗೆ ಬಂದಾಗ ಯಾವಾಗಲೂ ಕೂಡ ಇಡೀ karnataka ಮತ್ತು ಎಲ್ಲ ಕನ್ನಡಿಗರು ಒಕ್ಕೊರಲಿನಿಂದ, ಅಂದರೆ ಒಂದೇ ಧ್ವನಿಯಲ್ಲಿ ಮಾತಾಡಿರೋದು ನಮಗೆಲ್ಲ ಗೊತ್ತಿದೆ. ಅದು ಕಾವೇರಿ ಇರಲಿ, ಮಹದಾಯಿ ಜಲ ವಿವಾದವಿರಲಿ ಅಥವಾ ಬೆಳಗಾವಿಯ ಗಡಿ ವಿವಾದ ಇರಲಿ, ಕನ್ನಡಿಗರೆಲ್ಲ ಒಟ್ಟಾಗಿ ತಮ್ಮ ಹಿತರಕ್ಷಣೆಯ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಔದ್ಯೋಗಿಕ ಕೇಂದ್ರವಾಗಿರುವ ರಾಜ್ಯ ರಾಜಧಾನಿ bengaluru ಇನಲ್ಲಿ ಹೆಚ್ಚುತ್ತಿರುವ ಪರಭಾಷಿಕರ ಪ್ರಭಾವ ಕೂಡ ನಮಗೆಲ್ಲ ಗೊತ್ತೇ ಇದೆ. ಇದರೊಂದಿಗೆ ಇತ್ತೀಚೆಗಷ್ಟೇ ಕನ್ನಡದ ನಾಮಫಲಕಗಳ ಕುರಿತಾಗಿ kannada ಪರ ಸಂಘಟನೆಗಳು ನಡೆಸಿದ ಹೋರಾಟ ಕೂಡ ನಿಮಗೆಲ್ಲ ಗೊತ್ತಿದೆ. ಸರ್ಕಾರ ತೆಗೆದುಕೊಂಡ ನಿಲುವು ಕೂಡ ನಿಮಗೆ ಗೊತ್ತಿದೆ. ಈ ಎಲ್ಲದರ ಮಧ್ಯೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಐತಿಹಾಸಿಕ ನಿರ್ಧಾರವೊಂದನ್ನು ಕೈಗೊಂಡಿದೆ. ಈ ಸರ್ಕಾರದ ಸಚಿವ ಸಂಪುಟ ಅನುಮೋದನೆ ನೀಡಿದ ಮಸೂದೆಯೊಂದು ಈಗ ಕನ್ನಡಿಗರ ಅಪಾರ ಬೆಂಬಲ ಪಡಿತಾ ಇದೆ. ಜೊತೆಗೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ರಾಷ್ಟ್ರಮಟ್ಟದಲ್ಲಿ ಕೂಡ ಇದು ವಿವಾದದ ಸ್ವರೂಪ ಪಡಿತಾ ಇದೆ. ಹಾಗಾದರೆ ಯಾವುದು ಈ ನಿರ್ಣಯ, ವಿವಾದ ಆಗಲು ಮುಖ್ಯ ಕಾರಣ ಏನು? ಬನ್ನಿ ನೋಡೋಣ. ಹೌದು, ನಾವು ಮಾತಾಡ್ತಾ ಇರೋದು karnataka ದಲ್ಲಿ ಖಾಸಗಿ ವಲಯದ ಉದ್ಯೋಗಗಳಲ್ಲಿ, ಅಂದರೆ ಖಾಸಗಿ ಸಂಸ್ಥೆಗಳಲ್ಲಿ, ಕಾರ್ಖಾನೆಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕೊಡುವ ಕುರಿತು. ಕನ್ನಡಿಗರ ಈ ಬಹುದಿನದ ಬೇಡಿಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಚಿವ ಸಂಪುಟ ಅಸ್ತು ಅಂದಿದೆ. ಈ ಮೂಲಕ karnataka ದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡಿಗರಿಗೆ ಮೊದಲ ಆದ್ಯತೆ ಎಂಬುದನ್ನು ಈ ಮೂಲಕ ಅವರು ಸ್ಪಷ್ಟಪಡಿಸಿದ್ದಾರೆ. ಮೂವತ್ತೆಂಟು ವರ್ಷಗಳ ನಂತರ ಕನ್ನಡಿಗರ ಬಹುದಿನಗಳ ಬೇಡಿಕೆಯಾಗಿದ್ದ Sarojini Mahishi ವರದಿಯ ಅನುಷ್ಠಾನದೆಡೆಗೆ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದೆ. ಆದರೆ ಉದ್ಯಮಿಗಳು, ಖಾಸಗಿ ವಲಯದ ಹೂಡಿಕೆದಾರರು ಸರ್ಕಾರದ ಈ ನಡೆಯಿಂದ ಬೇಸರಗೊಂಡಿದ್ದಾರೆ, ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟಕ್ಕೂ ಈ ಮಸೂದೆಯಲ್ಲಿ ಏನಿದೆ, ಯಾರಿಗೆ ಮೀಸಲಾತಿ ಸಿಗಲಿದೆ, ಇದರಿಂದ ಕನ್ನಡಿಗರಿಗೆ ಏನು ಲಾಭ, ಎಲ್ಲಕ್ಕಿಂತ ಮುಖ್ಯವಾಗಿ ಕನ್ನಡಿಗ ಅಂದರೆ ಯಾರು, ಏನು ಕನ್ನಡಿಗನ ಡೆಫಿನೇಷನ್, ಬನ್ನಿ ನೋಡೋಣ. The Karnataka State Employment of Local Candidates in the Industries, Factories and Other Establishments Bill two thousand twenty four ಅಂದರೆ ಕೈಗಾರಿಕೆಗಳು, ಕಾರ್ಖಾನೆಗಳು ಮತ್ತು ಇತರೆ ಸಂಸ್ಥೆಗಳಲ್ಲಿ ಸ್ಥಳೀಯ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡುವ karnataka ರಾಜ್ಯ ಉದ್ಯೋಗ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಹೌದು, ಹೆಸರೇ ಹೇಳುವ ಹಾಗೆ ಇದು ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಆದ್ಯತೆ ನೀಡುವ, ಕನ್ನಡಿಗರಿಗೆ ಮೀಸಲಾತಿ ನೀಡುವಂಥ ಮಸೂದೆ. ಈ ಬಹುಚರ್ಚಿತ ಮಸೂದೆಯ ಪ್ರಕಾರ karnataka ದಲ್ಲಿನ ಖಾಸಗಿ ವಲಯದ ಕಂಪನಿಗಳು, ಕಾರ್ಖಾನೆಗಳು ಮತ್ತು ಸಂಸ್ಥೆಗಳು ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಶೇಕಡ ಐವತ್ತರಿಂದ ಎಪ್ಪತ್ತೈದರವರೆಗೆ ಮೀಸಲಾತಿ ನೀಡಬೇಕು.
ಅದು ಹೇಗೆ ಅಂದರೆ, ಆಡಳಿತಾತ್ಮಕ ಅಥವಾ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ ಶೇಕಡ ಐವತ್ತರಷ್ಟು ಹಾಗೂ ನಾನ್ ಮ್ಯಾನೇಜ್ಮೆಂಟ್ ಅಂದರೆ ಆಡಳಿತೇತರ ಹುದ್ದೆಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಮೀಸಲಾತಿ ಕನ್ನಡಿಗರಿಗೆ ಸಿಗಬೇಕು. ಇನ್ನು ಸಿ ಮತ್ತು ಡಿ ವರ್ಗದ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಶೇಕಡ ನೂರರಷ್ಟು ಮೀಸಲಾತಿ ನೀಡಬೇಕು ಎನ್ನುವ ಈ ಕರಡು ಮಸೂದೆಗೆ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಇದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ರು. ಆದರೆ ಒಂದು ದಿನದ ಬಳಿಕ ಆ ಪೋಸ್ಟ್ನ ಡಿಲೀಟ್ ಮಾಡಿರುವುದು ಈಗ ಹಲವು ಪ್ರಶ್ನೆಗಳನ್ನು ಸೃಷ್ಟಿಸಿದೆ. ಇದಕ್ಕೆ ರಾಜ್ಯದ ದೊಡ್ಡ ಉದ್ಯಮಿಗಳ ವಿರೋಧವೇ ಕಾರಣ ಎಂಬ ಅನುಮಾನ ಈಗ ಮೂಡಿದೆ. ಈ ಚರ್ಚೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನು ನಾವು ನೋಡೋಣ. ಆದರೆ ನಾವು ತಿಳಿದುಕೊಳ್ಳಲೇಬೇಕಾದ ಕೆಲವು ವಿಷಯಗಳನ್ನು ಮೊದಲಿಗೆ ಅರ್ಥ ಮಾಡ್ಕೊಳ್ಳೋಣ. ಈ ಖಾಸಗಿ ಸಂಸ್ಥೆಗಳ ಮೀಸಲಾತಿಗೆ ಯಾರು ಅರ್ಹರು? ಈ ಮಸೂದೆಯ ಪ್ರಕಾರ ಕನ್ನಡಿಗರಂದ್ರೆ ಯಾರು? ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಈ ಕರಡು ಮಸೂದೆಯ ಪ್ರಕಾರ ಕನ್ನಡಿಗ ಅಂದರೆ ಮೊದಲನೇದಾಗಿ karnataka ದಲ್ಲಿ ಹುಟ್ಟಿದವರು, ಎರಡನೆಯದಾಗಿ karnataka ದಲ್ಲಿ ಹದಿನೈದು ವರ್ಷಗಳಿಂದ ವಾಸ ಮಾಡ್ತಾ ಇರೋರು, kannada ಭಾಷೆಯಲ್ಲಿ ಮಾತನಾಡಲು, ಓದಲು ಮತ್ತು ಬರೆಯಲು ಬರುವವರು, ಈ ಎಲ್ಲರಿಗೂ ಮೀಸಲಾತಿ ಸಿಗಲಿದೆ. ಇನ್ನು ಎಸ್ ಎಸ್ ಎಲ್ ಸಿಯಲ್ಲಿ kannada ಭಾಷೆ ತೆಗೆದುಕೊಳ್ಳದವರು ನೋಡಲ್ ಏಜೆನ್ಸಿಗಳು ನಡೆಸುವ kannada ಭಾಷಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು. ಇನ್ನು ಖಾಸಗಿ ವಲಯದಲ್ಲಿ ಈ ಮೀಸಲಾತಿಯ ಹುದ್ದೆಗೆ ಅರ್ಹ ಅಭ್ಯರ್ಥಿ ಅಥವಾ ಸೂಕ್ತ ಎನಿಸುವ ಅಭ್ಯರ್ಥಿ ಸಿಗದೆ ಹೋದಲ್ಲಿ ಕಂಪನಿಗಳು ಅಥವಾ ಕೈಗಾರಿಕೆಗಳು ಸರ್ಕಾರ ಅಥವಾ ಇತರೆ ಸಂಸ್ಥೆಗಳ ಜೊತೆಗೆ ಕೈಜೋಡಿಸಿ ಸ್ಥಳೀಯ ಅಭ್ಯರ್ಥಿಗೆ ಮೂರು ವರ್ಷದೊಳಗೆ ಕೆಲಸಕ್ಕೆ ಅಗತ್ಯವಾದ ತರಬೇತಿ ನೀಡಿ ಸ್ಥಳೀಯ ಅಭ್ಯರ್ಥಿಯನ್ನೇ ಹುದ್ದೆಯಲ್ಲಿ ಮುಂದುವರಿಸಬೇಕು ಎನ್ನುವ ಅಂಶ ಕೂಡ ಈ ಮಸೂದೆಯಲ್ಲಿದೆ. ಅದು ಸಾಧ್ಯವಾಗದಲ್ಲಿ ಮ್ಯಾನೇಜ್ಮೆಂಟ್ ಪೋಸ್ಟ್ಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಮತ್ತು ನಾನ್ ಮ್ಯಾನೇಜ್ಮೆಂಟ್ ಪೋಸ್ಟ್ಗಳಲ್ಲಿ ಶೇಕಡ ಐವತ್ತರಷ್ಟು ಕನ್ನಡಿಗರ ಸಂಖ್ಯೆ ಕಡಿಮೆ ಆಗದಂತೆ ನಿಗಾ ವಹಿಸಬೇಕೆಂದು ಈ ಕರಡು ಮಸೂದೆಯಲ್ಲಿ ಪ್ರಸ್ತಾಪಿಸಲಾಗಿದೆ. ಈ ಉದ್ಯೋಗ ಮೀಸಲಾತಿಯ ಕಾನೂನನ್ನು ಕಂಪನಿಗಳು ಉಲ್ಲಂಘಿಸಿದ್ದಾದಲ್ಲಿ ಕಂಪನಿಗಳಿಗೆ ಭಾರೀ ಮೊತ್ತದ ದಂಡದ ಅವಕಾಶಗಳು ಕೂಡ ಇಲ್ಲಿವೆ. ಈ ಕಾನೂನು ಉಲ್ಲಂಘಿಸುವ ಕಂಪನಿಗೆ ಅಥವಾ ಮ್ಯಾನೇಜರ್ಗೆ ಕನಿಷ್ಠ ಹತ್ತು ಸಾವಿರದಿಂದ ಗರಿಷ್ಠ ಇಪ್ಪತ್ತೈದು ಸಾವಿರದವರೆಗೆ ದಂಡ ಬೀಳಲಿದೆ. ಜೊತೆಗೆ ಸಮಸ್ಯೆ ಸರಿ ಹೋಗುವವರೆಗೆ ಪ್ರತಿದಿನ ನೂರು ರೂಪಾಯಿ ಹೆಚ್ಚುವರಿ ದಂಡ ವಿಧಿಸುವ ಅಂಶವನ್ನು ಕೂಡ ಕರಡು ಮಸೂದೆಯಲ್ಲಿ ಸರ್ಕಾರ ಪ್ರಸ್ತಾಪಿಸಿದೆ. ಅಷ್ಟಕ್ಕೂ ಈಗ ವಿವಾದವಾಗ್ತಿರೋದು ಏನು? ಜೊತೆಗೆ ಈ ಮಸೂದೆಗೆ ಉದ್ಯಮಿಗಳ ವಿರೋಧ ಯಾಕೆ? ಈ ಕಂಪನಿಗಳ ವಾದ ಹೀಗಿದೆ. ಈ ಕಂಪನಿಗಳ ಅಥವಾ ಕಂಪನಿಗಳ ಮುಖ್ಯಸ್ಥರ ವಾದ ಹೀಗಿದೆ. ಈ ಮೀಸಲಾತಿ ಮಸೂದೆ ಜಾರಿಗೆ ಬಂದರೆ ಕಂಪನಿಗಳ ಪ್ರೊಡಕ್ಟಿವಿಟಿಗೆ, ಬೆಳವಣಿಗೆಗೆ ಹೊಡೆತ ಬೀಳಲಿದೆ. ಹುದ್ದೆಗೆ ಅರ್ಹರಾದವರು, ಕೌಶಲ್ಯ ಹೊಂದಿದವರು ಸಿಕ್ಕರೆ ಓಕೆ. ಒಂದು ವೇಳೆ ಅರ್ಹರು ಸಿಗದೇ ಇದ್ದಲ್ಲಿ ಅವರಿಗೆ ತರಬೇತಿ ಕೊಟ್ಟು ಅವರನ್ನು ರೆಡಿ ಮಾಡಬೇಕಾದ ಅನಿವಾರ್ಯತೆ ಕಂಪನಿಗಳೇ ಬರಲಿದೆ. ಇದರಿಂದ ಕಂಪನಿಯ ಉತ್ಪಾದನೆ ಕುಂಠಿತವಾಗಿ ಹೆಚ್ಚಿನ ಖರ್ಚು ಬರಲಿದೆ ಎಂಬುದು ಉದ್ಯಮಿಗಳ ವಾದ. ಇನ್ನು ಸಾಫ್ಟ್ವೇರ್ ಕಂಪನಿಗಳ ಒಕ್ಕೂಟವಾದ National Association of Software and Service Companies NASSCOM ಪ್ರಕಾರ ಈ ಮಸೂದೆ ಅತ್ಯಂತ ಕಳವಳಕಾರಿಯಾದದ್ದು. ಉದ್ಯಮದ ಬೆಳವಣಿಗೆಗೆ ಇದು ಧಕ್ಕೆ ತರುತ್ತೆ ಮತ್ತು ಉದ್ಯೋಗಗಳ ಮೇಲೆ ಪರಿಣಾಮ ಬೀರುತ್ತೆ. ರಾಜ್ಯಕ್ಕೆ ಇರುವ ಜಾಗತಿಕ ಬ್ರ್ಯಾಂಡ್ಗೆ ಇದರಿಂದ ಧಕ್ಕೆ ಆಗುತ್ತೆ. ಇದರಿಂದ ಹೂಡಿಕೆದಾರರು ಅಂದರೆ ಇನ್ವೆಸ್ಟರ್ಸ್ ರಾಜ್ಯದಿಂದ ಓಡಿ ಹೋಗ್ತಾರೆ ಅನ್ನೋ ಎಚ್ಚರಿಕೆ ಮಾತನ್ನ ನ್ಯಾಸ್ಕಾಂ ಹೇಳಿದೆ.
ಇದೇ ರೀತಿ ಇನ್ಫೋಸಿಸ್ನ ಮಾಜಿ ಸಿಎಫ್ಒ ಮೋಹನ್ ದಾಸ್ ಪೈ, ಬಯೋಕಾನ್ನ ಮುಖ್ಯಸ್ಥೆ ಕಿರಣ್ ಮಜುಮ್ದಾರ್ ಶಾ, ಫೋನ್ಪೇದ ಸಿಇಒ ಸಮೀರ್ ನಿಗಮ್ ಮುಂತಾದ ಉದ್ಯಮಿಗಳು ಸರ್ಕಾರದ ಈ ನೀತಿಯನ್ನ ವಿರೋಧಿಸಿದ್ದಾರೆ ಮತ್ತು ಕಟು ಮಾತುಗಳಲ್ಲಿ ಟೀಕಿಸಿದ್ದಾರೆ. ಇನ್ನೊಂದೆಡೆ Sarojini Mahishi ವರದಿಯನ್ನು ಜಾರಿಗೊಳಿಸಬೇಕೆಂದು kannada ಪರ ಸಂಘಟನೆಗಳು ಕಾಲಕಾಲಕ್ಕೆ ಸರ್ಕಾರಗಳನ್ನು ಒತ್ತಾಯಿಸ್ತಾನೆ ಬಂದಿವೆ. ಹೀಗಾಗಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಸಂಘಟನೆ ಸೇರಿದಂತೆ ವಿವಿಧ kannada ಪರ ಸಂಘಟನೆಗಳು ಈ ಮಸೂದೆಯನ್ನ ಮುಕ್ತ ಕಂಠದಿಂದ ಸ್ವಾಗತಿಸಿವೆ. ಹಾಗಾದರೆ ಏನಿದು Sarojini Mahishi ಸಮಿತಿಯ ವರದಿ? ಈ ಸಮಿತಿ ರಚನೆ ಆಗಿದ್ದು ಯಾವಾಗ ಮತ್ತು ಈ ವರದಿಯಲ್ಲಿ ಏನಿದೆ? ಬನ್ನಿ ನೋಡೋಣ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅಂದಿನ ಮುಖ್ಯಮಂತ್ರಿಯಾಗಿದ್ದ ರಾಮಕೃಷ್ಣ ಹೆಗಡೆಯವರು karnataka ದಲ್ಲಿ ಕನ್ನಡಿಗರ ಉದ್ಯೋಗಾವಕಾಶಗಳನ್ನು ಪರಿಶೀಲಿಸುವ ಸಲುವಾಗಿ ಸಮಿತಿಯೊಂದನ್ನು ರಚನೆ ಮಾಡಿದರು. ಹೆಸರೇ ಹೇಳುವ ಹಾಗೆ ಈ ಸಮಿತಿಯ ಅಧ್ಯಕ್ಷತೆ ವಹಿಸಿದವರು Sarojini Mahishi. ಬಹಳಷ್ಟು ಜನರಿಗೆ ಈ Sarojini Mahishi ಯಾರು ಅಂತ ಪ್ರಶ್ನೆ ಬರಬಹುದು. Sarojini ಮಹಿಷಿಯವರು karnataka ದ ಅವಿಭಜಿತ ಧಾರವಾಡ ಲೋಕಸಭಾ ಕ್ಷೇತ್ರದ ಮತ್ತು ರಾಜ್ಯದ ಮೊದಲ ಮಹಿಳಾ ಸಂಸದೆ, ಜೊತೆಗೆ ಒಬ್ಬ ಶಿಕ್ಷಕಿಯಾಗಿದ್ದರು, ಲೇಖಕಿಯಾಗಿದ್ದರು, ರಾಜಕಾರಣಿ ಮತ್ತು ಕಾನೂನು ತಜ್ಞೆಯೂ ಆಗಿದ್ದರು. ಇನ್ನು ಈ ಸಮಿತಿಯ ಸದಸ್ಯರಾದವರು ಕೂಡ ಅತ್ಯಂತ ಹೆಸರಾಂತ ವ್ಯಕ್ತಿಗಳೇ. ಕವಿ ಗೋಪಾಲಕೃಷ್ಣ ಅಡಿಗ, ನಿವೃತ್ತ I A S ಅಧಿಕಾರಿಗಳಾಗಿದ್ದ G K Satya, K Prabhakar Reddy, B S Hanuman, ಅಧಿಕಾರಿಗಳು ಮತ್ತು ಕವಿಗಳು ಆಗಿದ್ದ ಸಿದ್ದಯ್ಯ ಪುರಾಣಿಕ್ ಮತ್ತು ಶಾಸಕರಾಗಿದ್ದ kannada ಪರ ಹೋರಾಟಗಾರ ಜಿ ನಾರಾಯಣ್ ಕುಮಾರ್ ಇವರೆಲ್ಲ ಈ ಸಮಿತಿಯ ಸದಸ್ಯರಾಗಿದ್ದರು. ಈ ಸಮಿತಿ ಜೂನ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತನ್ನ ಮಧ್ಯಂತರ ವರದಿಯನ್ನು ಸಲ್ಲಿಸಿತ್ತು. ನಂತರ ಸತತ ಮೂರು ವರ್ಷಗಳ ಕಾಲ ಈ ಕುರಿತು ಪರಿಶೀಲನೆ ಅಧ್ಯಯನ ನಡೆಸಿದ ನಂತರ ಈ ಸಮಿತಿ ಡಿಸೆಂಬರ್ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಐವತ್ತೆಂಟು ಶಿಫಾರಸುಗಳ ಅಂತಿಮ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುತ್ತೆ. ಈ ಐವತ್ತೆಂಟು ಶಿಫಾರಸುಗಳ ಪೈಕಿ ನಲವತ್ತೈದು ಶಿಫಾರಸುಗಳಿಗೆ ಅಂದಿನ ರಾಜ್ಯ ಸರ್ಕಾರ ಒಪ್ಪಿಗೆ ಕೂಡ ನೀಡಿತ್ತು. ಇದೇ ವರದಿಯ ಪರಿಣಾಮವಾಗಿ ಇಂದಿನ kannada ಅಭಿವೃದ್ಧಿ ಪ್ರಾಧಿಕಾರದ ಮೂಲ ರೂಪ kannada ಕಾವಲು ಸಮಿತಿಯ ಸ್ಥಾಪನೆಯಾಯಿತು. ಅಂದಿನ kannada ಕಾವಲು ಸಮಿತಿಯ ಮೊದಲ ಅಧ್ಯಕ್ಷರಾಗಿದ್ದವರು ಬೇರೆ ಯಾರೂ ಅಲ್ಲ, ಇಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಆದರೆ ಪ್ರಮುಖ ಶಿಫಾರಸುಗಳಲ್ಲಿ ಒಂದಾಗಿದ್ದ ರಾಜ್ಯದ ಮತ್ತು ಕೇಂದ್ರದ ಸರ್ಕಾರಿ ಮತ್ತು ಖಾಸಗಿ ಉದ್ಯೋಗಗಳಲ್ಲಿನ ಮೀಸಲಾತಿಯ ಕುರಿತು ಅಂದಿನಿಂದ ಇಂದಿನವರೆಗೆ ಬಂದ ಯಾವುದೇ ಸರ್ಕಾರಗಳು ಕ್ರಮ ಕೈಗೊಂಡಿಲ್ಲ. ಆದರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರವು ಈ ಶಿಫಾರಸನ್ನು ಅನುಷ್ಠಾನಗೊಳಿಸಲು ಒಲವು ತೋರ್ತಾ ಇದೆ, ಹಾಗೆ ವಿವಾದ ಕೂಡ ಸೃಷ್ಟಿಯಾಗ್ತಾ ಇದೆ. ಇನ್ನು ಮೀಸಲಾತಿಯ ವಿಚಾರಕ್ಕೆ ಬರೋದಾದರೆ karnataka ಕ್ಕೆ ಮೊದಲೇ ಆಂಧ್ರ ಪ್ರದೇಶ, ಹರಿಯಾಣ ಮತ್ತು ಜಾರ್ಖಂಡ್ ರಾಜ್ಯಗಳು ಖಾಸಗಿ ಉದ್ಯೋಗಗಳಲ್ಲಿ ಸ್ಥಳೀಯರಿಗೆ ಮೀಸಲಾತಿ ನೀಡುವ ಪ್ರಯತ್ನವನ್ನ ಮಾಡಿದ್ದು. ಹಾಗಾದರೆ ಈ ಪ್ರಯತ್ನಗಳು ಎಲ್ಲಿಗೆ ಬಂದು ನಿಂತವು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಂಧ್ರ ಪ್ರದೇಶದ Y S R C P ಸರ್ಕಾರ ತಂದ ಈ ಖಾಸಗಿ ಸಂಸ್ಥೆಗಳಲ್ಲಿನ ಮೀಸಲಾತಿಯ ಮಸೂದೆಯನ್ನ ಆಂಧ್ರ ಪ್ರದೇಶ ಹೈಕೋರ್ಟ್ ಅಸಂವಿಧಾನಿಕ ಅಂತ ಘೋಷಿಸಿತು.
ಇದೇ ರೀತಿ ಹೇಮಂತ್ ಸೋರೆನ್ ಅವರ ಜಾರ್ಖಂಡ್ ಸರ್ಕಾರ ಕಳೆದ ವರ್ಷ ಅಂಗೀಕರಿಸಿದ ಇದೇ ಥರದ ಮಸೂದೆಯನ್ನ ಅಲ್ಲಿನ ರಾಜ್ಯಪಾಲ ಸಿ ಪಿ ರಾಧಾಕೃಷ್ಣನ್ ತಿರಸ್ಕರಿಸಿದ್ರು. ಹರಿಯಾಣದ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಸೂದೆ ಅಂಗೀಕರಿಸಿ ನಂತರ ಶೀಘ್ರವೇ ಮಸೂದೆಗೆ ರಾಜ್ಯಪಾಲರ ಒಪ್ಪಿಗೆ ಕೂಡ ದೊರೆಯಿತು. ಆದರೆ ಅಲ್ಲಿನ ಉದ್ಯಮಿಗಳು ಹರಿಯಾಣ ಸರ್ಕಾರದ ಈ ನಿರ್ಣಯವನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದರು. ಹರಿಯಾಣ ಸರ್ಕಾರದ ಈ ಪ್ರಕರಣದ ವಿಚಾರಣೆಯ ಸಂದರ್ಭದಲ್ಲಿಯೇ ಆಂಧ್ರಪ್ರದೇಶ ಮತ್ತು ಜಾರ್ಖಂಡ್ಗಳು ಜಾರಿಗೊಳಿಸಿದ ಇದೇ ರೀತಿಯ ಕಾನೂನುಗಳ ಸಿಂಧುತ್ವವನ್ನು ನಿರ್ಧರಿಸಲು ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಈ ಎರಡೂ ಪ್ರಕರಣಗಳನ್ನು ಕೂಡ ತನ್ನ ಕೈಗೆತ್ತಿಕೊಂಡಿದೆ. ಒಂದೆಡೆ karnataka ದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಅದೇ ರೀತಿಯಲ್ಲಿರುವ ಉದ್ಯೋಗಾವಕಾಶಗಳಲ್ಲಿ ಕನ್ನಡಿಗರಿಗೆ ಆದ್ಯತೆ ಸಿಗಬೇಕು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸರ್ಕಾರದ ಈ ನೀತಿಯಿಂದಾಗಿ ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಣೆಗೆ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಂತಾಗಿದೆ. ಇನ್ನೊಂದೆಡೆ ಎಂ ಎನ್ ಸಿಗಳು, ಕೈಗಾರಿಕೆಗಳು ಕೇವಲ ತಮ್ಮ ವ್ಯವಹಾರ ಮಾತ್ರ ಮಾಡುವುದಲ್ಲ, ಇಲ್ಲಿ ಉದ್ಯೋಗಗಳ ಸೃಷ್ಟಿ ಮಾಡ್ತವೆ, ಜೊತೆಗೆ ರಿಯಲ್ ಎಸ್ಟೇಟ್ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಬೆಳೆಸ್ತವೆ, ಜೊತೆಗೆ ರಾಜ್ಯದ ಜಿ ಡಿ ಪಿನ ಹೆಚ್ಚಿಸುವ ಮೂಲಕ ರಾಜ್ಯದ ಆರ್ಥಿಕತೆಗೆ ಕೂಡ ಅವು ಬೆನ್ನೆಲುಬಾಗಿ ನಿಂತಿವೆ. ಹಾಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಖಾಸಗಿ ವಲಯದ ಉದ್ಯಮಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ, ವೈಜ್ಞಾನಿಕವಾದ ಅಧ್ಯಯನವಿಲ್ಲದೆ ಈ ಥರದ ಕಾನೂನುಗಳ ಅನುಷ್ಠಾನಕ್ಕೆ ಕೈ ಹಾಕಬಾರದು. ಸಂವಾದದ ಮೂಲಕ ಮಧ್ಯಮ ಮಾರ್ಗವೊಂದನ್ನು ಕಂಡುಕೊಳ್ಳುವುದು ಉಚಿತ ಅನ್ನುವುದು ಪ್ರಜ್ಞಾವಂತರ ಅಭಿಪ್ರಾಯ. ಜೊತೆಗೆ ರಾಜ್ಯದಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಗಮನಹರಿಸಿ ಜನರು ಈ ಉದ್ಯೋಗಗಳಿಗೆ ತಯಾರಾಗುವಂತೆ ಯೋಜನೆ ರೂಪಿಸಬೇಕಾದ್ದು ತುರ್ತಾಗಿ ಆಗಬೇಕಾದ ಕೆಲಸ. ಈ ತರಹದ ಕಾನೂನುಗಳು ಕೊನೆಗೆ ಇತ್ಯರ್ಥವಾಗುವುದು ನ್ಯಾಯಾಲಯದ ಮೂಲಕ. ಈಗಾಗಲೇ ಮೂರು ರಾಜ್ಯಗಳ ಈ ತರಹದ ಕೇಸ್ ಸುಪ್ರೀಂ ಕೋರ್ಟ್ನಲ್ಲಿರೋದ್ರಿಂದ ರಾಜ್ಯ ಸರ್ಕಾರಗಳಿಗೆ ಆ ತೀರ್ಪು ಮಾರ್ಗದರ್ಶಕವಾಗಲಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗಾದರೆ ರಾಜ್ಯ ಸರ್ಕಾರ ಮುಂದಿನ ಸಚಿವ ಸಂಪುಟದಲ್ಲಿ ಏನು ನಿರ್ಧಾರ ಕೈಗೊಳ್ಳಲಿದೆ ಅನ್ನೋದು ಈಗ ನಮ್ಮ ಮುಂದಿರುವ ಪ್ರಶ್ನೆ. ಕೊನೆಯದಾಗಿ ಹೇಳಬೇಕಾದ ಮಾತು ಏನಂದ್ರೆ, ರಾಜ್ಯದ ಅಭಿವೃದ್ಧಿ ಸ್ಥಳೀಯರಿಗೆ ಪೂರಕವಾಗಬೇಕೇ ಹೊರತು ಕನ್ನಡಿಗನಿಗೆ ತನ್ನ ರಾಜ್ಯದಲ್ಲಿ ತನ್ನ ಜಾಗದಲ್ಲಿ ತಾನೇ ಪರಕೀಯ ಅನ್ನಿಸುವಂತೆ ಮಾಡಬಾರದು. ಸೊ ಸ್ನೇಹಿತರೆ, ಇದು Gaurish Akki ಸ್ಟುಡಿಯೋದ ಇಂದಿನ ವಿಶೇಷ ವಿಡಿಯೋ. ಈ ವಿಡಿಯೋ ನೋಡಿ ನಿಮಗೇನು ಅನ್ನಿಸ್ತು, ಈ ಒಂದು ಮೀಸಲಾತಿಯ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.